ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಆದಾಯ ತೆರಿಗೆ ಇಲಾಖೆಯಿಂದ ಹೊಸ ನಿಯಮಗಳನ್ನು ಜಾರಿ ಮಾಡಿದೆ. ಈ ಒಂದು ನಿಯಮಗಳೆಲ್ಲ ಫಾಲೋ ಮಾಡಲಿಲ್ಲ ಅಂದ್ರೆ ನಿಮಗೆ 10,000ದಿಂದ ಸುಮಾರು 19,000 ತನಕ ದಂಡ ಕಟ್ಟಬೇಕಾಗತ್ತೆ. ಇಲ್ಲ ಅಂದ್ರೆ ಕಠಿಣವಾಗಿ ಜೈಲು ಶಿಕ್ಷೆ ಅನುಭವಿಸಬೇಕಾಗತ್ತೆ. PM Narendra Modi ಅವರು ಈಗ ತಾನೇ ಇವತ್ತೇ ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಅದನ್ನೇ ತಿಳಿಸ್ಕೊಡ್ತಾ ಇರೋದು ಪ್ರತಿಯೊಂದು ಮಾಹಿತಿ ನೋಡಿ. ಎಲ್ಲ ಒಂದು ಸಾರ್ವಜನಿಕರು ಫಾಲೋ ಮಾಡಲೇಬೇಕಾಗತ್ತೆ. ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಕೂಡ ಫಾಲೋ ಮಾಡಲೇಬೇಕು. ಜುಲೈ 1ನೇ ತಾರೀಕಿನಿಂದ ಈ ಒಂದು ರೂಲ್ಸು ಅನ್ವಯವಾಗತ್ತೆ. ಆ ಒಂದು ರೂಲ್ಸ್ ಯಾವುದು, ಏನು ಫಾಲೋ ಮಾಡಬೇಕು, CM Siddaramaiah ಅವರು ಏನು ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ, ಪ್ರತಿಯೊಂದು ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಎಲ್ಲರ ಹತ್ರ ಆಧಾರ್ ಕಾರ್ಡ್ ಇದ್ದೇ ಇರತ್ತೆ, ಎಲ್ಲರೂ ಟ್ಯಾಕ್ಸ್ ಕಟ್ತಾ ಇರ್ತೀರ. ಅದ ನಂತರ ರಾಜ್ಯ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇರ್ತೀರ ಮತ್ತು ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇರ್ತೀರ. ನೋಡಿ ಸ್ನೇಹಿತರೆ, ಈಗ ಕಡ್ಡಾಯವಾಗಿ ದಂಡ ಕಟ್ಟೇ ಕಟ್ತಾರೆ, 200% ಅಷ್ಟು ದಂಡ ಕಟ್ಟಿಕೊಳ್ತಾರೆ. ಏನ್ ರೂಲ್ಸ್ ಫಾಲೋ ಮಾಡ್ಬೇಕಂತ ಒಂದೊಂದ ತಿಳಿಸ್ಕೊಡ್ತಾನೆ. ಏನ್ ಕಠಿಣ ರೂಲ್ಸ್ ಅನ್ನ ಜಾರಿ ಮಾಡಿದ್ದಾರೆ. ಈ ಒಂದು ದಂಡಕ್ಕೆ ಕಾರಣವಾಗ ಸಾಮಾನ್ಯ ತಪ್ಪುಗಳು ನೋಡಿ, ಏನ್ ತಪ್ಪು ಮಾಡ್ತಾರ ಅದನ್ನ ತಿಳ್ಕೊಳ್ಳಿ. ಮೊದಲಿಗೆ ತಪ್ಪಾದಂತ ITR form ಅನ್ನ ಆಯ್ಕೆ ಮಾಡ್ಕೊಳ್ಳೋದು, ನಿಮ್ಮ ಆದಾಯದ ಮೂಲಕ್ಕೆ ಸೇರುವಂತ ಫಾರ್ಮ್ ಅನ್ನ ಆಯ್ಕೆ ಮಾಡದೆ ಇರೋದು. ಅಂದ್ರೆ ನಿಮ್ಮ ಒಂದು ಆದಾಯಕ್ಕೆ ಸಂಬಂಧಪಟ್ಟಂತೆ ಮುಚ್ಚಿಡೋದು. ನಿಮ್ಮ ಆದಾಯ ವರ್ಷಕ್ಕೆ ಎಷ್ಟು ಬರುತ್ತಲ್ಲ, ಉದಾಹರಣೆಗೆ ಒಂದು 10 ಲಕ್ಷ ಬರ್ತೈತೆ ಅಂತ ಅನ್ಕೊಳ್ಳಿ. ಉದಾಹರಣೆಗೆ 10 ಲಕ್ಷ ನಿಮ್ಮೊಂದು ಆದಾಯ ಇದೆ. ಅದನ್ನ ವರ್ಷದಲ್ಲಿ ಏನು ಆದಾಯ ಸರ್ಟಿಫಿಕೇಟ್ ತೆಗೆಸ್ತಿರಲ್ಲ, ಅವಾಗ 5 ಲಕ್ಷನೋ 4 ಲಕ್ಷನೋ ಈ ರೀತಿಯಾಗಿ ತೆಗೆಸ್ತಿರಲ್ಲ, ಆ ಒಂದು ಆದಾಯ ಪ್ರಮಾಣ ಪತ್ರ ತೆಗೆಸ್ತಾರಲ್ಲ, ಅಲ್ಲಿ ಲಂಚ ಕೊಟ್ಟು ಈ ರೀತಿಯಾಗಿ ಸುಳ್ಳು ದಾಖಲಾತಿಗಳನ್ನ ಮಾಡಿಸ್ಕೋತಿರಲ್ಲ, ಅಂಥದ್ದು ಏನಾದ್ರು ಕಂಡು ಬತ್ತಂದ್ರೆ ಈಗ ಅಂಥವ್ರಿಗೆ 200% ದಂಡ ಕಟ್ತಾರೆ. ಒಂದು ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ. ಈಗಲೇ ಆ ರೀತಿಯಾಗಿ ಏನಾದ್ರು ಮಾಡಿಸಿತ್ತಂದ್ರೆ ದಯವಿಟ್ಟು ಅದನ್ನ ತಿದ್ದುಪಡಿ ಮಾಡಿಸ್ಕೊಳ್ಳಿ. ನಿಮ್ಮ ಒಂದು ಆದಾಯ ವರ್ಷಕ್ಕೆ ಎಷ್ಟು ಬರುತ್ತಲ್ಲ ಅದು ಕರೆಕ್ಟಾಗಿ ಮಾಡ್ಕೊಳ್ಳಿ. ಈಗ ಉದಾಹರಣೆಗೆ 1 ಕೋಟಿ ಬರ್ತೈತೆ ಅಂತ ಅನ್ಕೊಳ್ಳಿ. ಅವ್ರು ಬರೇ 10 ಲಕ್ಷನೋ 5 ಲಕ್ಷನೋ ಅಥವಾ 15 ಲಕ್ಷನೋ ಇಷ್ಟೇ ಬರ್ಸಿರ್ತಾರ. ಆದ್ರೆ ಸರ್ಕಾರಕ್ಕೆ ಅದು ಗೊತ್ತಿರೋದಿಲ್ಲ. ಈಗ ಎಲ್ಲ ಒಂದು ವೆರಿಫಿಕೇಶನ್ ಮಾಡ್ಕೊಂಡು ನಿಮ್ಮ ಒಂದು ಮನೆ ತನಕ ಅಧಿಕಾರಿಗಳು ಬರ್ತಾರೆ, ಎಲ್ಲ ಚೆಕ್ ಮಾಡಿ ಆಮೇಲೆ ನಿಮಗೆ ದಂಡ ಹಾಕ್ತಾರೆ. ಇದು ಮೊದಲನೇ ರೂಲ್ಸು. ಅದ ನಂತರ ಎರಡನೇ ರೂಲ್ಸು, ದಾಖಲಿಲ್ಲದೆ ಡಿಡಕ್ಷನ್, ಮನೆ ಬಾಡಿಗೆ ಭತ್ಯೆ, ಅದ ನಂತರ HRA ಅಥವಾ ಇತರೆ ಕಡಿತಗಳಿಗೆ ಸರಿಯಾದ ಪುರಾಣೆ ಒದಗಿಸದೆ ಕ್ಲೇಮ್ ಮಾಡುವುದು. ಅಂದ್ರೆ ಈಗ ಮನೆ ಬಾಡಿಗೆ ಕಟ್ತಾ ಇರ್ತಾರ, ಅದ ನಂತರ ಸರ್ಕಾರಕ್ಕೆ ಆದಾಯ ಕಟ್ಟದೇ ಇರೋದು, ಅಂದ್ರೆ ಟ್ಯಾಕ್ಸ್ ಕಟ್ಟದೇ ಇರೋದು, ಅದ ನಂತರ ಇನ್ನಿತರ ಹಲವಾರು ದೊಡ್ಡ ನಂಬರ್ ಕೆಲಸ ಮಾಡ್ತಾ ಇರ್ತಾರ. ಅಂತ ಕೆಲಸ ಏನಾದ್ರೂ ಇತ್ತಂದ್ರೆ ಅವರಿಗೆ ದಂಡ ಕಟ್ಟಬೇಕು, ಅದ ನಂತರ ಜೈಲು ಶಿಕ್ಷೆ ಅನುಭವಿಸ್ಬೇಕು. ಇದು ಎರಡನೇ ರೂಲ್ಸ್ ಆಗಿರತ್ತೆ. ಇನ್ನು ಮೂರನೇ ರೂಲ್ಸು, ಆದಾಯದ ಮರೆಮಾಚುವಿಕೆ, ಬಡ್ಡಿ, ಅದ ನಂತರ ಫೈನಾನ್ಸಿಗಳಿಗೆ ಅಥವಾ ಇತರೆ ಮೂಲಗಳಿಂದ ಬಂದ ಹೆಚ್ಚುವರಿ ಆದಾಯವನ್ನ ಘೋಷಿಸದೇ ಇರೋದು.
ಅಂದ್ರೆ ಈಗ ನೀವು ಬಡ್ಡಿ ಆಡ್ತಾ ಇರ್ತಾರ, ಇದೊಂದು ತುಂಬಾ ಜನ ಮಾಡ್ತಿದ್ದಾರೆ ತಪ್ಪನ್ನ. ಕರ್ನಾಟಕ ರಾಜ್ಯದಲ್ಲಿ ಆಲ್ಮೋಸ್ಟ್ ಸುಮಾರು 30ರಿಂದ 40% ಜನ ಬಡ್ಡಿನ ಆಡ್ತಾರ, 50ರಿಂದ 60% ಜನ ಬಡ್ಡಿನ ಆಡ್ತಾರೆ. ಆದ್ರೆ ಸರ್ಕಾರಕ್ಕೆ ಅದರಿಂದ ಟ್ಯಾಕ್ಸ್ ಹೋಗೋದಿಲ್ಲ. ನೀವು ಬಡ್ಡಿ ಆಡ್ತೀರಾ, ಆ ಒಂದು ಬ್ಲ್ಯಾಕ್ ಮನಿಯಾಗಿ ನಿಮ್ಮ ಒಂದು ಮನೆಯಲ್ಲಿರತ್ತೆ ಅಥವಾ ನಿಮ್ಮ ಒಂದು ಹೊರಗಡೆ ಎಲ್ಲಿಯಾದ್ರೂ ಇಟ್ಟಿರ್ತಾರೆ, ಬ್ಯಾರಿಗೆ ಯಾರು ಕೊಟ್ಟಿರ್ತಾರ, ಅದು ಟ್ಯಾಕ್ಸ್ ಸರ್ಕಾರಕ್ಕೆ ಹೋಗ್ತಿರಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ಮರೆಮಾಚೋದು ಅಂಥದ್ದೇನಾದ್ರೂ ಕಂಡು ಬತ್ತಂದ್ರೆ ಬಡ್ಡಿ ಆಡೋದು, ಅದ ನಂತರ ದೋನ್ ನಂಬರ್ ಕೆಲಸ ಮಾಡೋದು ಕಂಡು ಬತ್ತಂದ್ರೆ ನಿಮಗೆ ಸುಮಾರು 3ರಿಂದ 4 ಲಕ್ಷ, ಸಾರಿ 3ರಿಂದ 4 ಲಕ್ಷ ಅಲ್ಲ, ಅದಕ್ಕಿಂತ ಜಾಸ್ತಿ ದಂಡ ಕಟ್ಟಬೇಕಾಗತ್ತೆ. ಅದೇ ರೀತಿಯಾಗಿ ಜೈಲು ಶಿಕ್ಷೆ ಅಂತೂ 2%, 200% ಆಗೇ ಆಗತ್ತೆ. ಇದು ಮೂರನೇ ರೂಲ್ಸು. ಇನ್ನು ನಾಲ್ಕನೇ ರೂಲ್ಸು ವೈಯಕ್ತಿಕ ಖರ್ಚುಗಳನ್ನ ತೋರಿಸುವುದು, ಅದ ನಂತರ ವೈಯಕ್ತಿಕ ಖರ್ಚುಗಳನ್ನ ವ್ಯಾಪಾರದ ಖರ್ಚುಗಳೆಂದು ತಪ್ಪಾಗಿ ತೋರಿಸುವುದು. ಅಂದ್ರೆ ನಿಮ್ಮ ಒಂದು ವೈಯಕ್ತಿಕ ಖರ್ಚು ಹೆಚ್ಚಾಗಿ ಮಾಡ್ತಿರ್ತಾರ, ವ್ಯಾಪಾರಕ್ಕಾಗಿ ರಾಜ್ಯ ಸರ್ಕಾರದಿಂದ ಹಣ ಆಗ್ಬೋದು, ಕೇಂದ್ರ ಸರ್ಕಾರದಿಂದ ಹಣ ಆಗ್ಬೋದು, ಟ್ಯಾಕ್ಸ್ ಇಲ್ಲದೆ ತಗೊಂಡಾ ಇರ್ತಾರ. ಅಂತ ಒಂದು ಏನಾದ್ರು ಕಂಡು ಬತ್ತಂದ್ರೆ ನಿಮ್ಮ ವೈಯಕ್ತಿಕವಾಗಿ ಬಳಸುವುದು ಅದು. ಆದ್ರೆ ಸರ್ಕಾರಕ್ಕೆ ನಾನು ಈ ಕೆಲಸ ಮಾಡ್ಬೇಕು, ಆ ಕೆಲಸ ಮಾಡ್ತಾ ಇದ್ದೇನೆ, ಒಂದು ಹೊಲ ತಗೋಬೇಕು, ಅದ ನಂತರ ಮನೆ ಕಟ್ಟಿಸ್ಬೇಕು, ಅದೇ ರೀತಿಯಾಗಿ ಈಗ ಜನರ ಸೇವೆ ಮಾಡ್ಬೇಕು, ಅಲ್ಲಿ ಒಂದು ಬೇರೆದವ್ರಿಗೆ ಅಂಗಡಿ ಹಾಕೊಡ್ಬೇಕು, ಈ ರೀತಿಯಾಗಿ ಹಲವಾರು ಸಮಸ್ಯೆಗಳು ಹಣವನ್ನು ಪಡ್ಕೋತೀರ. ಆದ್ರೆ ಅದು ನಿಮ್ಮ ವೈಯಕ್ತಿಕ ಆಗಿರತ್ತೆ, ನಿಮ್ಮ ವೈಯಕ್ತಿಕ ಆಗಿರತ್ತೆ, ಸರ್ಕಾರಕ್ಕೆ ಹೇಳಿರಲ್ಲ, ಆದ್ರೂ ಕೂಡ ನೀವು ವೈಯಕ್ತಿಕ ತಗೊಂಡಿರ್ತೀರ, ಸರ್ಕಾರಕ್ಕೆ ಸುಳ್ಳು ಸುದ್ದಿ ಹೇಳಿ ನೀವು ವೈಯಕ್ತಿಕ ತಗೊಂಡಿರ್ತಾರ. ಅಂಥದ್ದೇನಾದ್ರೂ ಕಂಡು ಬತ್ತಂದ್ರೆ ಈಗ ಜುಲೈ 1ನೇ ತಾರೀಕಿನಿಂದ ನಿಮಗೆ ದಂಡ, ಅದ ನಂತರ ಜೈಲು ಶಿಕ್ಷೆ, ಇದೆಲ್ಲ ರೂಲ್ಸ್ ಕೊಟ್ಟಿದ್ದಾರೆ. ನೋಡ್ಸ ಅಂದ್ರೆ ಎಲ್ಲರೂ ಇದಕ್ಕೆ ಸಂಬಂಧಪಟ್ಟಂತೆ ಪಾಲನೆ ಮಾಡಿ, ಸರ್ಕಾರದ ಅನುಗುಣವಾಗಿ ನಿಯತ್ತಿನಿಂದ ಕೆಲಸ ಮಾಡಿ, ನಿಯತ್ತಿನಿಂದ ಅಮೌಂಟ್ ತಗೊಳ್ಳಿ, ನಿಯತ್ತಿನಿಂದ ಸಂಪಾದನೆ ಮಾಡಿ. ಇದು 4 ದಿನ ಸಹ ಉಳಿಯುತ್ತೆ. ಅದ ನಂತರ ದೋನ್ ನಂಬರ್ ಕೆಲಸ ಮಾಡಿ, ಹಂಗ ಮಾಡಿ, 4 ಜನ ಬಡಿಯೋದು ಹೊಡೆಯೋದನ್ನ ಮಾಡಿ ದುಡಿದರೆ ಅದು ಕೆಲವು ದಿನ ಮಾತ್ರ ಖುಷಿ ಕೊಡತ್ತೆ, ಮುಂದ್ಗಡೆ ಏನಿದೆಯಲ್ಲ ಅದು ಕರ್ಮ ಯಾವತ್ತೂ ಬಿಡಲ್ಲ. ಅರ್ಥ ಮಾಡ್ಕೊಳ್ಳಿ. ಇದು ರೂಲ್ಸ್ ಬಂದಿರತ್ತೆ, ಕೇಂದ್ರ ಸರ್ಕಾರದಿಂದ ಬಂದಂತ ರೂಲ್ಸ್, ಅದು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. PM Narendra Modi ಅವರು ತಿಳಿಸಿದಂತ ಮಾಹಿತಿ. ಇಲ್ಲ ಅಂದ್ರೆ ಸುಮಾರು 7,000ದಿಂದ 1 ಲಕ್ಷ ತನಕ ದಂಡ ಕಟ್ಟಬೇಕು. ಕಟ್ಟೋರು ಕಟ್ಟಬಹುದು, ಏನಿಲ್ಲ, ನನ್ನ ಕರ್ತವ್ಯ ನಾನು ತಿಳಿಸುವಂತ ಕರ್ತವ್ಯ ಆಗಿರತ್ತ, ನಾನು ತಿಳಿಸ್ಕೊಟ್ಟಿದ್ದೇನೆ. ಪಾಲನೆ ಮಾಡೋರು ಪಾಲನೆ ಮಾಡ್ಬೋದು, ಬೇಡ ಅಂದ್ರೆ ಬಿಟ್ಟು ಬಿಡಿ.